ಮುಖ್ಯವಾದಂಥ ಯೋಜನೆಯ ಉದ್ದೇಶ ಏನಪ್ಪಾ ಅಂತಂದ್ರೆ ಮಣ್ಣು ಮತ್ತು ನೀರು ಸಂರಕ್ಷಣೆ ಮಾಡುವಂಥದ್ದು ಮುಖ್ಯವಾದಂಥ ಉದ್ದೇಶ. ಯಾಕಂದ್ರೆ ನಮ್ಮ ಹೊಲದಲ್ಲಿರುವಂಥ ಮಣ್ಣು, ನಮ್ಮ ಹೊಲದಲ್ಲಿರುವಂಥ ನೀರನ್ನು ನಾವು ಎಲ್ಲಿ ಹಳ್ಳಕ್ಕೋ ಕೆರೆಗೋ ಡ್ಯಾಮಿಗೋ ಬಿಟ್ಟು ನಮ್ಮ ಹೊಲದಲ್ಲಿ ನಾವು ಬರಡಾದ ಭೂಮಿಯನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಯೋಜನೆಯ ಮುಖ್ಯವಾದಂಥ ಉದ್ದೇಶ ನಮ್ಮ ಹೊಲದಲ್ಲಿ ಇರುವಂಥ ಮಣ್ಣನ್ನು ನಾವು ಸಂರಕ್ಷಣೆ ಮಾಡಲಿಕ್ಕೆ ಇದೊಂದು ಮುಖ್ಯವಾದಂಥ ಜಲಾನಯನ ಕಾರ್ಯಕ್ರಮ. ಈ ಒಂದು ಜಲಾನಯನ ಕಾರ್ಯಕ್ರಮ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಜನರ ಸಹಭಾಗಿತ್ವದಲ್ಲಿ ಮಾಡುವಂಥದ್ದು. ಇದು ಜನರೇ ಈ ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡುವಂಥದ್ದು, ಜನರೇ ಈ ಒಂದು ಕಾರ್ಯಕ್ರಮ ನಿರ್ವಹಣೆ ಮಾಡುವಂಥದ್ದು, ಇದು ಮುಖ್ಯವಾದಂಥ ಉದ್ದೇಶ. ಇದು ಈ ಜನರ ಕಾರ್ಯಕ್ರಮ ಈ ಜನರ ಸಹಭಾಗಿತ್ವದಲ್ಲಿ ಮಾಡಬೇಕಾದ್ರೂ ಕೂಡ ಇದನ್ನು ನಾವೇನು ಮಾಡ್ತೇವೆ, ಇಲ್ಲಿ ಮೂರು ಹಂತದಲ್ಲಿ ಅನುಷ್ಠಾನ ಮಾಡ್ತಾ ಇದೀವಿ. ಒಂದನೇದ್ದು ಪೂರ್ವ ಸಿದ್ಧತಾ ಹಂತ ಅಂತ ಹೇಳ್ತೀವಿ, ಎರಡನೇದ್ದು ಅನುಷ್ಠಾನ ಹಂತ ಅಂತ ಹೇಳ್ತೀವಿ, ಮೂರನೇದ್ದು ಕ್ರೋಢೀಕರಣ ಹಂತ ಅಂತ ಹೇಳ್ತೀವಿ. ಇದು 5 ವರ್ಷದ ಒಂದು ಯೋಜನೆ. 5 ವರ್ಷವನ್ನು ನಿಮ್ಮ ಊರಲ್ಲಿ ಅದು ಕಾರ್ಯಕ್ರಮ ಇರ್ತದೆ. ಇಲ್ಲಿ ಟೋಟಲ್ ಆಗಿ 700 ಹೆಕ್ಟೇರ್ ಪ್ರದೇಶವನ್ನು ನಾವು ಇಲ್ಲಿ ಅನುಷ್ಠಾನ ಮಾಡ್ತಾ ಇದೀವಿ. ಪೂರಾ ಈ ಆ ರೋಡ್ದಿಂದ ಆಚೆ ಕಡೆ ಏರಿಯಾ ಬರ್ತದೆ ಅದು. ನಮ್ಮಲ್ಲೆಲ್ಲ ಕ್ಯಾಡಸ್ಟ್ರಲ್ ಮ್ಯಾಪ್ ಅದು ನಮ್ಮ ಮುಜಾವರ್ ಸಾಹೇಬ್ರು ನಿಮಗೆಲ್ಲ ಕಾಲ ಕಾಲಕ್ಕೆ ಬಂದು ನಿಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಬಟ್ ಇದು 700 ಹೆಕ್ಟೇರ್ ಪ್ರದೇಶ. ಇದು ಪೂರಾ ಇದ್ರ ಹೆಸರು ತಿಕೋಟ ಹಳ್ಳ ಅಂತೇಳಿ. ನಮ್ದು ಏನು ಹೊನವಾಡದ ನೀರು ತಿಕೋಟಕ್ಕೆ ಹೋಗುವಂಥದ್ದು ಏನು ಏರಿಯಾ ಬರ್ತದೆ, ಆ ಏರಿಯಾ ಎಲ್ಲಾನು ನಾವು ಒಡ್ಡು ಹಾಕುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದರಲ್ಲಿ 4 ಘಟಕಗಳು ಕೂಡ ಈ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕೃಷಿ ಇಲಾಖೆದವರು ಇರ್ತಾರೆ, ತೋಟಗಾರಿಕೆ ಇಲಾಖೆದವರು ಇರ್ತಾರೆ, ಮುಂದೆ ಅರಣ್ಯ ಇಲಾಖೆದವರು ಇರ್ತಾರೆ, ಪಶುಸಂಗೋಪನೆ ಇಲಾಖೆದವರು. ಈ 4 ಮಂದಿ ಕೂಡಿ ಇದೊಂದು ಜಲಾನಯನ ಕಾರ್ಯಕ್ರಮ ಮಾಡುವಂತ ಮುಖ್ಯವಾದಂತ ಯೋಜನೆ ಇದು. ಈ ಯೋಜನೆಯಲ್ಲಿ 3 ಹಂತದಲ್ಲಿ ಅಂದ್ರೆ ಪೂರ್ವ ಸಿದ್ಧತಾ ಹಂತ ಅಂತ ಹೇಳ್ತೀವಿ ನಾವು. ಇದನ್ನ ತಯಾರಿ ಮಾಡ್ಕೊಳ್ಳೋದು ಒಂದು ಯೋಜನೆ. ಏನ್ ತಯಾರಿ ಮಾಡ್ಕೊಳ್ಳೋದಪ್ಪ ಅಂದ್ರೆ ನಾವೆಲ್ಲ ಜನರ ಸಂಘಟನೆ ಮಾಡುವಂಥದ್ದು, ಇದು ಅರಿವು ಮೂಡಿಸುವಂತ ಜನರಿಗೆಲ್ಲ ಗೊತ್ತಾಗಬೇಕು. ಈ ಜನರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಪಕ್ಕಾ ಕ್ಲಿಯರ್ ಆಗಿ ತಿಳ್ಕೋಬೇಕು ಅನ್ನುವಂತ ಒಂದು ಉದ್ದೇಶ ಸಲುವಾಗಿ ಈ ಗ್ರಾಮ ಸಭೆಗಳನ್ನು ಮಾಡ್ತೀವಿ. ಗ್ರಾಮ ಸಭೆ ಆದ ನಂತರ ಜಾಥಾ ಕಾರ್ಯಕ್ರಮ ಮಾಡ್ತೀವಿ. ಜಾಥಾ ಆದ ನಂತರ ಈ ನಾಟಕದ ರೂಪದಲ್ಲಿ, ಬೀದಿ ನಾಟಕಗಳ ರೂಪದಲ್ಲಿ ನಾವು ಜನರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತೀವಿ. ಈ ಜನರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಆದ ನಂತರ ಪ್ರತಿಯೊಂದು ಮನೆ ಮನೆಗೆ ಬಂದು ನಾವು ಬೇಸ್ಲೈನ್ ಸರ್ವೆ ಮಾಡ್ತೀವಿ. ಮನೆಯೊಳಗೆ ಎಷ್ಟು ಏನೇನು ಕಾರ್ಯಕ್ರಮ ಮಾಡಬೇಕಾಗಿದೆ, ಏನು ಮಾಡಬೇಕು ಅನ್ನುವಂಥದ್ದು ಗ್ರಾಮ ಬೇಸ್ಲೈನ್ ಸರ್ವೆ ಆದ ನಂತರ ನಾವು ಪ್ರತಿಯೊಂದು ಹೊಲಕ್ಕೆ ಹೋಗಿ ಹೊಲದ ಸರ್ವೆ ಮಾಡ್ತೀವಿ. ನೆಟ್ ಪ್ಲಾನಿಂಗ್ ಅಂತ ಹೇಳ್ತೀವಿ ನಾವು. ಆ ನೆಟ್ ಪ್ಲಾನಿಂಗ್ ಅಂದ್ರೆ ನಿವ್ವಳ ಯೋಜನೆ ತಯಾರು ಮಾಡ್ಕೊಳ್ಳೋದು. ಯಾವ ರೈತರ ಹೊಲದಾಗ ಏನೇನು ಅವಶ್ಯಕತೆ ಇದೆ, ಈಗಾಗಲೇ ಅವರ ಹೊಲದಲ್ಲಿ ಏನಿದೆ, ಆ ಮಣ್ಣು ನೀರನ್ನು ಸಂರಕ್ಷಣೆ ಮಾಡ್ಲಿಕ್ಕೆ ಏನೇನು ಈ ಒಂದು ಯೋಜನೆಯಲ್ಲಿ ಚಟುವಟಿಕೆಗಳನ್ನು ಹಾಕೋಬೇಕು ಅನ್ನೋದ್ರ ಬಗ್ಗೆ ನಾವು ನೆಟ್ ಪ್ಲಾನಿಂಗ್ ಅನ್ನು ಮಾಡ್ತೀವಿ. ನೆಟ್ ಪ್ಲಾನಿಂಗ್ ಆದ ಇದು 1 ವರ್ಷದಿಂದ 2 ವರ್ಷದವರೆಗೆ ಇದೆಲ್ಲ ಕಾರ್ಯಕ್ರಮ ಇರ್ತದ. ಅದು ಅಷ್ಟ ಅಲ್ಲೇ ಹೊಲ ಇದ್ದವರಿಗೆಲ್ಲ ಹೊಲದ ಕೆಲಸ ಮಾಡ್ತೀವಿ. ಹೊಲ ಇಲ್ಲಾರ್ದವ್ರಿಗೂ ಕೂಡ ಇಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಕೂಲಿಕಾರರು, ಕುಶಲಕರ್ಮಿಗಳು, ದುರ್ಬಲ ವರ್ಗದವರು ಅಂಥವ್ರು ಯಾರು ಇರ್ತಾರೆ ಇಲ್ಲಿ, ಅಂಥವ್ರಿಗೆ ಸ್ವಸಹಾಯ ಗುಂಪುಗಳನ್ನು ಮಾಡ್ತೀವಿ. ಆ ಸ್ವಸಹಾಯ ಗುಂಪುಗಳಿಗೆ ನಾವು ತರಬೇತಿ ಕೊಡ್ತೀವಿ, ಅವರಿಗೆ ಮಾರ್ಗದರ್ಶನ ಮಾಡ್ತೀವಿ, ಬೇರೆ ಬೇರೆ ಬ್ಯಾಂಕ್ನಿಂದ ಲಿಂಕೇಜ್ ಮಾಡಿಸ್ತೀವಿ, ಬೇರೆ ಬೇರೆ ಇಲಾಖೆಗಳ ಜೊತೆ ಸಂಪರ್ಕ ಮಾಡಿಸ್ತೀವಿ. ಏನೇನು ಸವಲತ್ತುಗಳಿದಾವೆ ಎಲ್ಲ ಸವಲತ್ತುಗಳನ್ನು ತಂದು ಕೊಡುವ ವ್ಯವಸ್ಥೆ.
ನಮ್ಮಲ್ಲಿ ಇಲ್ಲಿ ಒಂದು ಸಂಸ್ಥೆಯ ಸಿಬ್ಬಂದಿಗಳಿರ್ತಾರೆ, ಅವರೆಲ್ಲ ನಿಮಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ಇಲ್ಲಿ ಟೋಟಲ್ ಆಗಿ ನಾವು ಸ್ವಸಹಾಯ ಸಂಘಗಳನ್ನು ಮಾಡ್ತೀವಿ, ರೈತರದೇ ಆದಂಥದ್ದು ಒಂದು ಬಳಕೆದಾರರ ಗುಂಪುಗಳನ್ನು ಮಾಡ್ತೀವಿ. ಯಾವ ತರ ರೈತರಿಗೆ ಈ ಕೆಲಸ ಮಾಡ್ಕೋಬೇಕು ಅವರಿಗೆ ಆದರೂ ಕೂಡ ತರಬೇತಿ ಕೊಡ್ತೀವಿ, ಅವರಿಗೆ ಮಾರ್ಗದರ್ಶನ ಮಾಡ್ತೀವಿ. ಈ ತರ ಒಂದು ಮಾಡಿ ಒಂದು ಕಾರ್ಯಕಾರಿ ಸಮಿತಿಯನ್ನು ಮಾಡ್ತೀವಿ. ಬಳಕೆದಾರ ಗುಂಪು ಮತ್ತು ಸ್ವಸಹಾಯ ಸಂಘಗಳಲ್ಲಿ ಏನು ಸದಸ್ಯರಿರ್ತಾರೆ ಆ ಸದಸ್ಯರನ್ನೆಲ್ಲರನ್ನೂ ಒಗ್ಗೂಡಿಸಿಕೊಂಡು ಅಲ್ಲಿ ಒಂದು ನಾವು ಕಾರ್ಯಕಾರಿ ಸಮಿತಿ ಮಾಡ್ತೀವಿ. ಆ ಕಾರ್ಯಕಾರಿ ಸಮಿತಿ ಅದು ಜಲಾನಯನ ಕಾರ್ಯಕಾರಿ ಸಮಿತಿ ಅಂತ ಹೇಳ್ತೀವಿ. ಆ ಜಲಾನಯನ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರೇ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ತಾರೆ. ಅದಕ್ಕೆ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷತೆಯಿಂದ ಅವ್ರು ಏನು ಅಧ್ಯಕ್ಷತೆಯಲ್ಲೇ ಆ ಒಂದು ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡುವಂತ ಒಂದು ವ್ಯವಸ್ಥೆ ಇರ್ತದೆ. ಆ ರೀತಿಯಾಗಿ ಟೋಟಲ್ ಆಗಿ ಇದು ಟೋಟಲ್ 700 ಹೆಕ್ಟೇರ್ ಪ್ರದೇಶವನ್ನು ನಾವು ಸಂಪೂರ್ಣವಾಗಿ ಯಾವುದೋ ಒಂದು ಅಲ್ಲಿ ಉಳಿಲಾರದಂತ ಒಂದು ಯೋಜನೆ ಕಾಮಗಾರಿಯನ್ನು ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಸ್ವಸಹಾಯ ಸಂಘ ಆಗಿರ್ಬೋದು, UG ಆಗಿರ್ಬೋದು, ಇವತ್ತು ಜಲಾನಯನ ಕಾರ್ಯಕಾರಿ ಸಮಿತಿಗಳಾಗಿರ್ಬೋದು, ಈ ಸಮಿತಿಗೆಲ್ಲ ನಾವು ಸಾಕಷ್ಟು ತರಬೇತಿ ಕೊಡ್ತೀವಿ. ಬೇರೆ ಬೇರೆ ಕಡೆಯಲ್ಲಿ ಮಾಡಿರ್ತಾರೆ, ಅಲ್ಲಿ ಹೋಗಿ ಅಧ್ಯಯನ ಪ್ರವಾಸ ಮಾಡ್ಕೊಂಡು ಬರ್ತೀವಿ. ಸಾಕಷ್ಟು ಒಂದು ಒಳ್ಳೆಯ ಅವಕಾಶ ಇದೆ. ಈ ಅವಕಾಶವನ್ನು ತಾವೆಲ್ಲರೂ ಸದ್ಬಳಕೆ ಮಾಡಿಕೊಂಡು ಸಂಪೂರ್ಣವಾದಂಥದ್ದೆಲ್ಲ ನಿಮ್ದು ಸಹಕಾರ ನಮಗೆ ನಿಮ್ಮೆಲ್ಲರದ ಸಹಕಾರ ಇತ್ತು ಅಂದ್ರೆ ನಾವು ಏನಾದರೂ ಒಂದು ಸಾಧನೆ ಮಾಡಿ ನಮಗೆ ಈ ಮಣ್ಣು ನೀರನ್ನು ನಾವು ಹೊನವಾಡ ಗ್ರಾಮದಲ್ಲೇ ಇಟ್ಕೊಂಡು ಬೇರೆ ಕಡೆ ಬಿಲ್ಲಾರ್ದಂಗೆ ನಮ್ಗೆ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇಲ್ಲಿ ಒಂದು ಸಿಗುವಂಥ ಒಂದು ವ್ಯವಸ್ಥೆ ಇರ್ತದೆ. ಈ ಒಂದು ಒಳ್ಳೆಯ ಅವಕಾಶಕ್ಕೆ ತಾವೆಲ್ಲ ನಮಗೆ ಬಹಳ ಸಹಕಾರ ಕೊಟ್ಟು ಒಂದು ಸಹಕಾರದಿಂದ ನಮ್ಗೆ ನಾವು ಮಾಡಿಕೊಡ್ತೀವಿ ಅನ್ನುವಂಥ ಒಂದು ವಿಶ್ವಾಸವನ್ನು ಇಟ್ಟುಕೊಂಡು ಒಂದು ಈ ಹೊನವಾಡ ಗ್ರಾಮ ಪಂಚಾಯತಿಯಲ್ಲಿ ನಮಗೆ ಈ ಒಂದು ಕೃಷಿ ಇಲಾಖೆಯ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಹಾಗೂ PDO ಸಾಹೇಬರಿಗೂ ಒಂದು ವಂದಿಸಿ ನಾನು ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪೂಜಾರಿ ಅವ್ರು ಬ್ಯಾನರ್ ಬಿಸ್ತು.
ಗುಂಪು ಮಾಡಿ ಅದೇ ಏನ್ ನಿಧಿ ಕೊಟ್ಟಿರ್ತೀವಲ್ಲ ಅದು ಅಲ್ಲೇ ರಿಟೇಷನ್ ಆಗ್ಬೇಕು. ಅದು ಅಂದ್ರೆ ಬೆಳೆಸ್ಕೊತ ಹೋಗ್ಬೇಕು. ಬೇರೆ ಏನೋ ಚಟುವಟಿಕೆ ಮಾಡಿ ಆ ನಿಧಿ ಕೊಟ್ಟಿದ್ದು ನಮಗ ಅಲ್ಲೇ ಇರ್ತದ ಅದು. ಆ ಸಾಲದ ರೂಪದಾಗ್ಲಿ 1% ಬಡ್ಡಿ ಆಗಲಿ 3% ಬಡ್ಡಿ ಆಗಲಿ ಮಿನಿಮಮ್ ಬಡ್ಡಿಲೇ ಅಲ್ಲೇ ರೊಕ್ಕ ಬಳಸಿ ಬೇರೆ ಏನೋ ಚಟುವಟಿಕೆ ಮಾಡಿಸಿ ನೀವು ಆದಾಯ ಉತ್ಪನ್ನ ಚಟುವಟಿಕೆ ಮಾಡಿ ಆದಾಯ ಬೆಳೆಸೋದು. ಆಮೇಲೆ ಈ ತರ ಆಮೇಲೆ ಉಳ್ಕಿದ್ದು ನಮ್ದು ಕೃಷಿ ಇಲಾಖೆ ಅಂತ ನಿಮ್ಗೆಲ್ಲ ಸೌಲಭ್ಯ ಅಂತೂ ಗೊತ್ತಿದಾವ. ಈಗ ಜಲಾನಯನ ಬಿಟ್ಟು ಕೃಷಿ ಇಲಾಖೆ ಸೌಲಭ್ಯ ಈಗ ಬೀಜ ಕೊಡತ್ತೀವಿ. ಈಗ ಮುಂಗಾರಿ ಇನ್ನೂ ಮಳೆ ಸ್ವಲ್ಪ ಕಡಿಮೆ ಆಗೈತಿ, ಅಷ್ಟು ರಶ್ ಇಲ್ಲ. ಮಳೆ ಆದ್ಮೇಲೆ ನಮ್ಮಲ್ಲಿ ತೊಗರಿ ಬೀಜ ಬಂದಾವ, ಬೆಸಸ್ ಬಂದಾವ, ಸಜ್ಜೆ ಅದಾವ, ಗೊಂಜಾಳ ಯಾವ ಬೇಕು ಎಲ್ಲ ಕಂಪ್ನಿ ಬಂದಾವ ನಮ್ಮಲ್ಲಿ. ತಾವು ಎಲ್ಲ ರೈತರು ಖಾತೆ ಉತ್ತರ ಒಯ್ದು ಕಾರ್ಡ್ ಎಲ್ಲ ಮಾಡಿಸ್ಬೇಕು. ಸಣ್ಣ ರೈತರು, ಅತಿ ಸಣ್ಣ ರೈತರು, ಆಮೇಲೆ ದೊಡ್ಡ ರೈತರು ಕಾರ್ಡ್ ಕೊಡ್ತೀವಿ. ಈ ಸತಿ SC ST ಒಂದು ಬ್ಯಾರೆನೇ ಮಾಡಿ ಬೀಜದ್ದು ಸಬ್ಸಿಡಿ. ಈಗ SC STಗೆ ಸಬ್ಸಿಡಿ ಬ್ಯಾರೆನೇ ಐತಿ, ಅವ್ರಿಗೆ ಸ್ವಲ್ಪ ರೇಟ್ ಕಡಿಮೆ ಆಗೈತಿ. ಜನರಲ್ದವ್ರಿಗೆ ರೇಟ್ ಲಾಸ್ಟ್ 50% ಕೊಡ್ತೀವಿ. ಅದು ಕಾರ್ಡ್ ಮಾಡಿಸ್ಬೇಕು, ನಮ್ಮ ಉಮ್ರಾಣಿ ಇರ್ತಾನೆ ಅವತ್ತೆಲ್ಲ ಕಾರ್ಡ್ ಕೊಟ್ಟಿವಿ. ಅದು ಕಾರ್ಡ್ ಫೋಟೋ ಗಿಟ ಹಚ್ಚಿ ನಿಮ್ಗೆ ಉತ್ತಾರ ಕೊಟ್ಟು ಕಾರ್ಡ್ ಮಾಡಿಸಿ ನೀವು ಸೌಲಭ್ಯ ಪಡ್ಕೋಬಹುದು. ಅದು ಬಿಟ್ಟು ಮತ್ತೆ ನಮ್ಮಲ್ಲಿ ಸ್ಪ್ರಿಂಕ್ಲರ್ ಬರ್ತಾವ, ಈಗ ಸದ್ಯಕ್ಕಂತೂ ಇಲ್ಲ. ಸಬ್ಸಿಡಿ ಬಂದ್ಮೇಲೆ ಇನ್ನೊಂದು 2-3 ತಿಂಗಳು ಬಿಟ್ಟು ಅಕ್ಟೋಬರ್ ಚಾಲು ಆಗ್ತಾವ ನಮಗೆಲ್ಲ ಇವು. SC ST scheme ಆಗಲಿ, ಸ್ಪ್ರಿಂಕ್ಲರು, ರೈತರು ನೇಗಿಲಾಗ್ಲಿ ರೋಟೋವೇಟರ್ ಅರ್ಜಿ ಕೊಟ್ಟ ಮೇಲೆ ನಮ್ಮ ಕಡೆ ಬುಕ್ ಮಾಡ್ಬೇಕು ನೀವು. ಅಲ್ಲ, ಅರ್ಜಿ ಕೊಟ್ಟು ಅಲ್ಲಿ ಆನ್ಲೈನ್ ಮಾಡ್ಬೇಕು ಅರ್ಜಿ. ಅದು ನಮ್ಮ ಆಫೀಸ್ ಆನ್ಲೈನ್ ಮಾಡ್ತಾರೆ. ಆನ್ಲೈನ್ ಮಾಡಿದ್ರೆ ಅದು ಪಾಳಿ ಹಚ್ದಂಗೆ. ಅದು ಬರೀ ಇಲ್ಲಿ ಬಂದು ಅದು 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 ಕೇಳಕ್ ಬರಂಗಿಲ್ಲ ರೀ. ಅರ್ಜಿ ಕೊಡ್ಬೇಕು ನೀವು, ಅಲ್ಲಿ ಆನ್ಲೈನ್ ಮಾಡಿಸಿ ಪಾಳಿಗೆ ಹಚ್ಚಿ ಆಮೇಲೆ ನಿಮ್ಗೆ ಏನೈತಿ ಸೌಲಭ್ಯ ಬೇಕಾದ್ರೆ DD ಬೇಕು, DD ಅಲ್ಲ, RTS ಮಾಡ್ಬೇಕು. ಅಂದ್ರೆ DD system ಇತ್ತದು. ಈಗ ರೈತರು ನೇರವಾಗಿ ಯಾವ ಕಂಪ್ನಿ ಬೇಕು ಆಯ್ಕೆ ಮಾಡ್ಕೋಬಹುದು. ಈಗ ರೈತರಿಗೆ ಬಿಟ್ಟು ಕೊಟ್ಟಿದ್ದ ವಿಷಯ. ಈಗ ಏನೈತಿ, ಇಲಾಖೆ ಏನೈತಿ, ಈಗ ಫ್ರೀಯಾಗಿ ಅಂದ್ರ ರೈತರ ತಲೆಗೆ ಏನಿರ್ತದೆ ಅದೇ ತುಂಬುದು. ಆ ಕಂಪನಿ ಈ ಕಂಪನಿ ನಾವು ಹೇಳಂಗಿಲ್ಲ ನಿಮಗೆ. ಯಾವ ನೇಗಿಲು ಬೇಕು ಆ ನೇಗಿಲು RTS ಮಾಡಿಸಿ ಸೌಲಭ್ಯ ತಗೊಂಡು ಸದುಪ ತಗೊಂಡು ಒಂದ್ ಎರಡು ಮಾತು ಮುಗಿಸ್ತೀನಿ.
ಇಲ್ಲ ಸರ್, ಕೃಷಿ ಭಾಗ್ಯ ಬಂತು.
ಇದರಲ್ಲಿ ಈಗ ಇದ್ರೊಳಗೆ ರೀ.
ಕೃಷಿ ಭಾಗ್ಯದ ಏನ್ ಹೇಳ್ತಾರೆ ಸರ್?
ಕೃಷಿ ಭಾಗ್ಯದ ಏನಾಗೈತ್ರಿ ಹೇಳಿ.
ಈಗ ಎಷ್ಟಿದ್ರ ರೇಟ್ ಕಮ್ಮಿ ಅಂತ ಹೇಳಿದ್ರಿ.
ಹ್ಞೂ.
ಇದು ದೊಡ್ಡ ಹಿಡುವಳ್ದ ಸಣ್ಣ ಹಿಡುವಳ್ದವ್ರಿಗೆ ಹೆಂಗೆ ಇವ್ರಿಗೆ ಬೇರೆ ಐತೋ ಏಕಟ ಐತೆ?
ಇಲ್ಲ, ದೊಡ್ಡ ರೈತರು ಸಣ್ಣ ರೈತರಿಗೆ ಏಕ ಸಬ್ಸಿಡಿ ಒಂದೇ.
ಹಾಂ.
ಅಂದ್ರೆ ದೊಡ್ಡ ರೈತರು 10 ಎಕರೆ ಇದ್ರೆ 5 ಎಕರೆ ಕೊಡ್ತೀವಿ ನಾವು ಬೀಜ.
ಹಾಂ ಹಾಂ.
5 ಎಕರೆನೇ ಕೊಡೋದು ಅವನಿಗೆ.
5 ಎಕರೆ ಕೊಡೋದು.
ಈಗ 10 ಎಕರೆ 20 ಎಕರೆ ಜಮೀನು ಇತ್ತಂದ್ರ ಅವನಿಗೆ ಕೊಡೋದು 5 ಎಕರೆ ಮ್ಯಾಕ್ಸಿಮಮ್, 5 ಪ್ಯಾಕೆಟ್ ಕೊಡೋದು.
ಇದೇ ಕೊಡೋದು. ಹಾಂ.
ಜನರಲ್ ರೇಟ್ನಾಗ ಕೊಡ್ತೀವಿ ಅವ್ರಿಗೆ. SC ಇದ್ರೆ SC rate, ST ಇದ್ರೆ ST rate.
AC ಅವ್ರಿಗೆ ಎಷ್ಟು ರೀ ಪರ್ಸೆಂಟೇಜ್?
30.
ಅಲ್ಲ, ಬೀಜದ ಮೇಲೆ ಬೇರೆ ಬರೋದು, ಹೆಸರು ಬಂದ ರೇಟ್ ಬೇರೆ ಐತಿ.
ಸಬ್ಸಿಡಿ ಸಬ್ಸಿಡಿ ಎಷ್ಟು ಪರ್ಸೆಂಟ್?
90% ಸಬ್ಸಿಡಿ ಇರ್ತದೆ.
90%.
75 ಮಾಡ್ಯಾರ ಬೀಜಕ್ಕೆ 75.
ಈಗ ಹಂಗ ಸರ್, 1 ಕಿಲೋಕ್ಕೆ SC ಅವ್ರಿಗೆ ಎಷ್ಟು ಕೊಡ್ಬೇಕು ತೊಗರಿ ಅಂತ ಹೇಳ್ಬಿಡ್ರಿ ಅವ್ರು ತಿಳಿದು.
ಅಲ್ಲ, ರೇಟ್ ಅದು ಚಾರ್ಟ್ ಐತಿ.
ಇಲ್ಲ, 37 ರೂಪಾಯಿ ಹಾಕಿದ್ ಅವ್ರದ್ದು 1 ಕಿಲೋಕ.
37.5 ಆಕೈತಿ ನೋಡ್ರಿ 1 ಕಿಲೋಕ.
1 ಕಿಲೋ ತೊಗರಿ ನೀವು ತಗೊಂಡಿದ್ರೆ SC ಮಂದಿ 37 ರೂಪಾಯಿ 50 ಪೈಸಾ ನಿಮಗೆ ಸಬ್ಸಿಡಿ.
ಜನರಲ್ಗೆ 25 ರೂಪಾಯಿ ಸೂಟ್.
ಜನರಲ್ ಅವ್ರಿಗೆ 25, ಅವ್ರಿಗೆ ನಿಮಗೆ ಅರ್ಧ ರೇಟ್, 12 ರೂಪಾಯಿ.
ಈಗ ಫುಲ್ ರೇಟ್ 135 ರೂಪಾಯಿ ಐತದ 1 ಕಿಲೋಕ.
ಹಾಂ.
ಜನರಲ್ಗೆ 25 ರೂಪಾಯಿ ಸೂಟ್ ಆಕೈತಿ, 110 ರೂಪಾಯಿ ಬೀಳ್ತೈತೆ ಅವ್ರಿಗೆ. ನಿಮ್ಗೆ 37 ರೂಪಾಯಿ ಸೂಟ್ ಆಕೈತಿ, 97 ರೂಪಾಯಿ ಬೀಳ್ತೈತೆ 1 ಕಿಲೋಕ.
ಈ 97 50 ಪೈಸೆ ರೀ, 50 ಪೈಸೆ. ಆಮೇಲೆ ಸ್ವಲ್ಪ ಕೃಷಿ ಭಾಗ್ಯ ಬಗ್ಗೆ ಹೇಳ್ರಿ.
ಕೃಷಿ ಭಾಗ್ಯದ ಏನಾಗೈತಿ, ಈಗ ಹೋದ ವರ್ಷದಿಂದ ಯೋಜನೆ ಚಾಲೂ ಆಗೈತಿ ಅದ 14-15ರಿಂದ. ನಿಮ್ಮ ಊರಲ್ಲಿ ಹೋದ ವರ್ಷ 8 ಏನ್ ಮಾಡಿವಿ ಲಾಟ್ರಿ ಮುಖಾಂತರ ಆಯ್ಕೆ ಮಾಡಿ
ಮೊದಲು 8 ಮಾಡಿ, ಆಮೇಲೆ 7 ಮಾಡಿ.
7 ಮಾಡಿ, ಈ ವರ್ಷ 7 ಮಾಡಿವಿ. ಈಗ ಬೇಡಿಕೆ ಜಾಸ್ತಿ ಆಗಿಬಿಟ್ಟಿದೆ ಕೃಷಿ ಹೊಂಡದ್ದು. ಈಗ ಸದ್ಯಕ್ಕೆ ನಮಗ ಬಜೆಟ್ ಇಲ್ಲ. ಈಗ ಒಂದು 400-500 ಫೈಲ್ ಪೆಂಡಿಂಗ್ ಉಳ್ದವ ಹೋದ ವರ್ಷ ಮಾಡಿದ್ದು ಬೇರೆ ಬೇರೆ ಹಳ್ಳ್ಯಾಗ.
ಈಗ 70 ಬೈ 70ಕ್ಕೆ ಎಷ್ಟು ಕೊಡ್ತೀರಿ
ಏನ್ರಿ,
ಏನ್ರಿ
ಕೃಷಿ ಹೊಂಡದ?
90% ನಿಮ್ಗೆ
90% ಅಂದ್ರೆ?
ಅಂದ್ರೆ 73,493 ರೂಪಾಯಿ ಸರ್ಕಾರ ರೇಟ.
ಹಿಂಗ್ ಜಮಾ ಆಕೈತಿ.
ಹಾಂ.
ನಿಮಗೆ ಅದರಾಗಿಂದ 14,794 ರೂಪಾಯಿ ಮಾತ್ರ ಸಬ್ಸಿಡಿ.
ಅದ್ರಾಗ ಕಾಗದು ಮತ್ತು ಗಿಂಟೇಣ ಅದೆಲ್ಲ ಕೊಡ್ತೀರಿ?
ಹಾ, ಕಾಗದ ಇಲ್ಲ, ಎಲ್ಲದಕ್ಕೂ ರೊಕ್ಕ ತುಂಬಬೇಕ. ಎಲ್ಲದಕ್ಕೂ ನಿಮಗೆ ಏನ್ ಐಟಮ್ ಬೇಕು ನಮ್ಮಲ್ಲಿ ರೊಕ್ಕ ತುಂಬಬೇಕ, DD ಕೊಡ್ಬೇಕು.
70 ಬೈ 70 ಮಾಡ್ಕೊಂಡ್ರೆ ನಿಮ್ಗೆ 70,000 ಜಮಾ ಆಗತ್ತೆ.
ಡೈರೆಕ್ಟ್ ರೊಕ್ಕ ಯಾರು ತೊಗೊಳಲ್ಲ, DD ಕೊಡ್ಬೇಕು.
ನೀವು ಸಾಮೂಹಿಕ ಇರಿಗೇಷನ್ ಮಾಡ್ರಿ, ಮೂರ್ನಾಲ್ಕು ಮಂದಿ ಕೂಡಿ ಅದು ದೊಡ್ಡ ಇರಿಗೇಷನ್ ಐತಿ.
ಅವು ನಮ್ಮಲ್ಲಿ ಇಲ್ರಿ ಸಾಮೂಹಿಕ ಹಂಗಿಲ್ಲ.
ಅದು ನಿಮ್ಮಲ್ಲಿಲ್ಲ?
ನಮ್ಮಲ್ಲಿ ಮ್ಯಾಕ್ಸಿಮಮ್ ಸೈಜ್ 70 ಫೂಟ್ ಐತಿ.
ಹಾಂ.
70 ಆದ್ಮೇಲೆ 60, 50, 40, 5 ನಮೂನೆ ಅದ ನಮ್ಮಲ್ಲಿ ಮ್ಯಾಕ್ಸಿಮಮ್ 70 ಫೂಟ್.
ಅದು ಸಾಮೂಹಿಕ ಮಾಡ್ಬೇಕಂತ ರೂಢಿ
4 ಮಂದಿ ಕೂಡಿ ದೊಡ್ಡ ಮಾಡ್ಕೊಂಡು ನಮ್ಮಲ್ಲಿ ಇಲ್ಲ.
ದೊಡ್ಡದಾಗಿ.
ನಮ್ಮಲ್ಲಿ.
DD
ತಗೋಬೇಕು.
DD ನಾವು ಹೇಳ್ತೀವಲ್ರಿ, ಇಲ್ಲೇ ನಿಮ್ಮ ಬ್ಯಾಂಕ್ ಅಕೌಂಟೇ ಕೊಡ್ಬೇಕು.
ಈಗ ಸ್ಕೀಮ್ ಹೆಂಗೈತೆ ಅಂದ್ರೆ ಅದು ಮೊದಲು ನಾವು ಬಂದು ಏರಿಯಾ ನೋಡ್ತೀವಿ ನಿಮ್ದು ಯಾವ್ದು ಕೃಷಿ ಭಾಗ್ಯದ ಕೃಷಿ ಹೊಂಡದ ಏರಿಯಾ ನೋಡ್ತೀವಿ, ಹೊಂಡ ಕುಡ್ದತ್ತಿಲ್ಲ ನೋಡ್ತೀವಿ ಬರೋಬ್ಬರಿ.
ಹಾಂ ಹಾಂ
ನೀರ್ ಬರ್ಬೇಕಲ್ಲ, ಮಳೆ ನೀರ್ ಬಂತ ಜಮಾ ಆಗ್ಬೇಕು.
ಹೌದು.
ಏರಿಯಾ ಸಣ್ಣದಿತ್ತಂದ್ರೆ ಅದು ಬರಂಗಿಲ್ಲ.
ಹ್ಞೂ
ಮಿನಿಮಮ್ ಒಂದು 4-3 ಎಕರೆ ಬೇಕದಕ್ಕೆ, 2ರಿಂದ 3 ಎಕರೆ ಹೊಂಡಕ್ಕೆ.
ಹ್ಞೂ.
ಅದು ಹೊಂಡ ಆದ್ಮೇಲೆ ನಾವು ಕಾಗದ ಕೊಡ್ತೀವಿ, ಆ ಕಾಗದ DD ಕಟ್ಬೇಕು ನೀವು. 80% 20% DD ಕಟ್ಬೇಕು, ಜನರಲ್ 10% SC.
ಇಲ್ರಿ, ಈಗ 70 70,000 ರೂಪಾಯಿ ಕೊಡ್ತೀರಿ, ಅದಕ್ಕೆ ನಮ್ಗೆ ಸಬ್ಸಿಡಿ ಅರ್ಥ ಆಗುತ್ತೆ ನಿಮ್ಗೆ.
ಟೋಟಲ್ ಸ್ಕೀಮ್ ನೋಡ್ರಿ, ಇದು 1,30,000.
70,000 ನಾ ಹೇಳ್ತೇನೆ,
DD ಮುಖಾಂತರ
ಇಲ್ಲ,
ಹಂಗಲ್ಲ,
ನಮಗೆ
ನಾ ಹೇಳ್ತೇನೆ.
ನೀವೇ ಮಾಡ್ಕೊಳ್ಳೋದದ, ನಿಮ್ಗೆ ಜಮಾ ಮಾಡ್ತೀವಿ ನಾವು.
ಈಗ ಇನ್ನೊಂದು ತಿಳ್ಕೊಳ್ಳಿ, ಹೊಂಡದ ಬಗ್ಗೆ ಹೇಳ್ತೇನೆ. ಹೊಂಡ ನೀವು ಯಾವ ಸೈಜ್ ಮಾಡ್ಕೊತೀರಿ?
70 72 70.
70 70, ಅದ್ರಾಗ ಎರಡು ನಮೂನೆ ಅದಾವ. ಒಂದು ಎರಿ ಮಣ್ಣಾಗ ರೇಟ್ ಬೇರೆ ಐತಿ, ಆಮೇಲೆ ಕಲ್ಸಿದಾಗ ರೇಟ್ ಬೇರೆ ಐತಿ.
ಗಟ್ ಮಣ್ಣದಾಗ
ಅದ್ರಾಗ ಏನೈತಿ, ಸೈಡ್ ಸ್ಲೋಪ್ 1:1 ಬರ್ತದೆ, 1.5:1 ಬರ್ತದೆ.
ಒಳಗಿಂದೊಳಗ
ಬ್ಲ್ಯಾಕ್ ಸಾಯಿಲ್ನಾಗ ಏನೈತಿ, 70 ಮೀಟರ್ ನೀವು 70 ಫುಟ್ ಮಾಡ್ಕೊಂಡಿದ್ರೆ ಒಳಗಿನ ಏನು ಚೌರಸ್ ಅದಲ್ಲ, 40 ಫುಟ್ ಗುಂಬ ಬರ್ತದೆ. 10 ಫುಟ್ ಗುಂಬ, 40 ಚೌರಸ. ಅದಕ್ಕೆ ರೊಕ್ಕ ಎಷ್ಟು? 12,396 ರೂಪಾಯಿ ನಿಮಗೆ ರೈತರ ಒಂದಿಗೆ. 49,523 ನಿಮ್ಮದು ಸರ್ಕಾರಿ ಅಮೌಂಟ್.
ನಿಮ್ಗೆ ಕೊಡ್ತೈತಿ, ನಿಮ್ಮ ಅಕೌಂಟ್ ಜಮಾ ಮಾಡ್ತೀವಿ.
ಹಿಂಗ ನೀವು 10ರದ ಮಾಡ್ಕೊಡಿದ್ರೆ 70 ಕೊಡೋದ್ರೆ ಇಲ್ಲ. ಯಾವ ಸೈಜ್ ಹೊಂಡ ಆ ಸೈಜ್ ಸಬ್ಸಿಡಿ. ಆಮೇಲೆ ತಾಡ್ಪತ್ರಿ ಅದೇ ರೀತಿ ಹರಿಜನ್ ಮಂದಿಗೆ 10%, SC ಮಂದಿಗೂ 10, ಯಾರೇ ಇದ್ದರೆ. ಆಮೇಲೆ ಜನರಲ್ದವ್ರಿಗೆ 20%. ಆಮೇಲೆ ನೀವು ಯಾವ ಸೈಜ್ ಮಾಡ್ಕೊಡ್ತೀರಿ, ನೀವು ಡೈಮೆನ್ಷನ್ ಪ್ರಕಾರ ಮಾಡಿದ್ರೆ ರೊಕ್ಕ ನಿಮ್ಮ ಅಕೌಂಟ್ಗೆ. ನಾವು ಮಾಡಕ್ಕೆ ಮಾಡೋರಲ್ಲ, ನೀವೇ ಮಾಡ್ಕೋಬೇಕು.
ನೀವೇ ಮಾಡ್ಕೊಳ್ಳೋದು ಎಲ್ಲ JCB ನೀವೇ ಮಾಡೋದು. ನಮ್ಮ ಎಸ್ಟಿಮೇಟ್ ಬಗ್ಗೆ ಏನೈತೆ ಅದು ನಿಮ್ಗೆ ಜಮಾ ಮಾಡ್ಬಿಡ್ತೀವಿ ಅಕೌಂಟಿಗೆ.
ಮಾಡ್ಕೊಳ್ಳೋದಾಗ ನಮ್ಮ ಸಲಹೆ ಕೇಳ್ಬೇಕು ಆಟ.
ನೀವು ಎಸ್ಟಿಮೇಟ್ ನೋಡ್ಕೋಬಹುದು.
ಬರೋಬರ್.
ಎಸ್ಟಿಮೇಟ್ ನಿಮ್ಮ ಹೆಸರಿಗೆ ಅಕೌಂಟ ಬರ್ತದೆ, ರೊಕ್ಕ ನಿಮ್ಮ ಅಕೌಂಟ್ಗೆ ಜಮಾ ಮಾಡ್ತಾರೆ. ಯಾರ ಹೆಸರು JCB ಅಕೌಂಟ್ಗೆ ಸುದ್ದಿ ಮಾಡಲ್ಲ, ಯಾರು ನಿಮ್ಮ ಹೊಲದ ಫಲಾನುಭವಿ ಹೆಸರು ಮಾತ್ರ ಮಾಡ್ತಾರೆ. ನಮ್ದು ಡೈಮೆನ್ಷನ್ ಪ್ರಕಾರ ಕೆಲಸ, ನಿಮ್ದು ಇದ್ರ ಪ್ರಕಾರ ಇಲ್ಲ. ನೀವೇನು ಮಾಡ್ತೀರಿ, ದ್ರಾಕ್ಷಿ ಇದ್ದವರು ತೆವ್ರ ಮ್ಯಾಗ ಮಾಡ್ಕೋಬೇಕತ್ತೀರಿ. ನಮ್ದು ಆ ಉದ್ದೇಶ ಇಲ್ಲ.
ಹಂಗ ತಗ್ನಾಗ
ಆ ನಿಮ್ಮ ಹೊಲ್ದಾಗ ನೀರು ಅದು ತುಂಬಬೇಕು, ನಿಮ್ಮ
ಮಳೆ ನೀರು ಸಂಗ್ರಹಣೆ ಆಗ್ಬೇಕ್ರಿ. ಮಳೆ ನೀರು ಸಂಗ್ರಹಣೆ ಆಗುವಂತ ಪ್ಲೇಸ್.
ಹಾ ಆ ಥರ
ಹೊಲ್ದಾಗ ನೀರು ಆ ತೆಗ್ನಾಗ ತುಂಬ.
ತೆಗಿನಾಗ ಜವ್ರಿ ನೀರು ಬಿಡ್ಬೇಕಾದ್ರೆ ಹೆಂಗ್ ಮಾಡುತ್ತೆ? ಪಂಪ್ ಕೊಡ್ತೀರ ಇಂಜನ್?
ಅದ ನೀವು ಆಯಿಲ್ ಇಂಜನ್, ಈಗ ಆಯಿಲ್ ಇಂಜನ್ ಕೊಡ್ತೀವಿ ಅದಕ್ಕೆ ನಾವು ಆಯಿಲ್ ಇಂಜನ್ ಕೊಡ್ತೀವಿ.
ಹಾಂ, ಹಂಗೆ ಹೇಳ್ರಿ.
ಅದ ಹೇಳ್ತಿಲ್ಲ ಸ್ಕೀಮ್. ಈಗ ಹೊಂಡ ಆದ್ಮೇಲೆ ತಡಪತ್ರಿ ಬಿಡ್ತೀವಿ, ತಡಪದೆ ಆಯಿಲ್ ಇಂಜಿನ್
ಆಯಿಲ್ ಇಂಜಿನ್ ಎಷ್ಟು ಆಗ್ತೈತಿ?
ಹಾ, 5
ಆಯಿಲ್ ಇಂಜಿನ್ ಎಷ್ಟು ಆಗ್ತದೆ?
5 HP maximum ನಮ್ಮಲ್ಲಿ.
HPದು ನಿಮಗ SC ಮಂದಿಗೆ 8,000 ರೂಪಾಯಿ ತುಂಬಬೇಕು, ಜನರಲ್ದವ್ರು 20,000 ತುಂಬಬೇಕು.
ಆಯ್ತು.
ಪಂಪ್ಸೆಟ್ ಆದ್ಮೇಲೆ ಸ್ಪ್ರಿಂಕ್ಲರ್ ಕೊಡ್ತೀವಿ ಲಾಸ್ಟಿಗೆ. ಒಟ್ಟು 4 ಘಟಕ ಇರ್ಲಿ ಇದ್ರಾಗ ಕೃಷಿ ಹೊಂಡದಾಗ: ಹೊಂಡ, ತಾಡ್ಪತ್ರಿ,
ಸ್ಪ್ರಿಂಕ್ಲರ್ ಪೈಪ್ ಎಷ್ಟು?
ಹಾ,
ಹೌದಾ?
Pump set, ಸ್ಪ್ರಿಂಕ್ಲರ್.
30 ದಿವಸ 500ದಲ್ಲ, 4,100 ರೂಪಾಯಿ ರೇಟ, 4,100.
ಎಷ್ಟಾ?